ಸೊ ಹಲೋ ಗೈಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಟೈಮ್ 5:50 ಆಗಿದೆ. ಸೊ ನೋಡೋಣ, ಇವತ್ತು ಬೇಗ ಬಂದಿದ್ದೀನಿ, ಡ್ಯೂಟಿ ಆನ್ ಮಾಡೋಣ. ಯಾವ ಸಿಕ್ಕರೆ ಅದು ಹೊಡ್ಕೊಂಡು ಹೋಯ್ತಾ ಇರೋಣ. ಸೊ ಆದಷ್ಟು ಬೇಗ ಟಾರ್ಗೆಟ್ ಮುಗಿಸ್ಕೊಳ್ಳೋಣ ಇವತ್ತು. ಸೊ ಡ್ಯೂಟಿ ಆನ್ ಮಾಡೋಣ ಫಸ್ಟು. ನಿನ್ನೆ ರಜೆ ಹಾಕಿದ್ದೆ, ಸುಮ್ಮನೆ ಎಲ್ಲ ಸುತ್ತಾಡೋಕೆ ಹೋಗಿದ್ವಿ. ಸೊ ಅದರಿಂದ ಇವತ್ತು ಸ್ವಲ್ಪ ಬೇಗ ಬಂದಿದ್ದೀನಿ. ಮೂರು ಆನ್ ಮಾಡ್ಕೊಳ್ಳೋಣ. ಸೊ ಫೈನಲಿ ಆನ್ ಮಾಡಿದೆ. ಸೊ ವೆಯ್ಟ್ ಮಾಡೋಣ ಇವಾಗ, ಯಾವ ಸಿಕ್ಕರೆ ಅದು ಡ್ಯೂಟಿ ಮಾಡೋಣ. ಸೊ ಡ್ಯೂಟಿ ಬಿದ್ದ ಮೇಲೆ ಸಿಗ್ತೀನಿ, ಮತ್ತು ಯಾವ್ದಾದ್ರು ಬಾಡಿಗೆ ಸಿಕ್ಕಿದ ಮೇಲೆ.
ನೀರಮ್ಮ ಅಂತ.
ಸೊ ಗೈಸ್, 7:30 ಒಂದು 3 ಬಾಡಿಗೆ 4 ಬಾಡಿಗೆ ಇಲ್ಲೇ ಲೋಕಲ್ ಮಾಡಿದೆ. ಮಾಡಿಕೊಂಡು ಇವಾಗ ಮಲ್ಲೇಶ್ವರಂಗೆ ಬಿದ್ದಿದೆ ಬಾಡಿಗೆ ಊಬರಲ್ಲಿ ಇಲ್ಲಿಂದ. ಸೊ ಪಿಕ್ ಮಾಡೋಣ. ಎಷ್ಟೊತ್ತಾಯ್ತು ಇಲ್ಲೇ ಲೋಕಲೇ ಮಾಡ್ತಾಯಿದ್ದೆ. ಡ್ಯೂಟಿ ಆಫ್ ಆಗ್ತಾ ಇಲ್ಲ ಇದು ರ್ಯಾಪಿಡೋದು. ಸೊ ನೋಡಿ, ಇದು ಹೆಂಗೆ ತೋರಿಸ್ತಾ ಇದೆ ನೋಡಿ, ಒಂದು ನಿಮಿಷ ತೋರಿಸ್ತೀನಿ. ಊಬರು ಇಲ್ಲೇ ಇರೋದು, ಬಟ್ ಇದು ಸುತ್ತಾಕೊಂಡು ತೋರಿಸ್ತದೆ ನೋಡಿ, ಎಲ್ಲಿಂದ ಹೆಂಗೆ ತೋರಿಸ್ತಾ ಇದೆ ನೋಡಿ, ಇಲ್ಲಿ ಇರೋದು ಇಲ್ಲೇ. ಸೊ ಬನ್ನಿ, ಮತ್ತೆ ಡ್ರಾಪ್ ಆದಮೇಲೆ ಸಿಗ್ತೀನಿ, ತಿರ್ಗಾ ಡ್ರಾಪ್ ಮುಗಿಸ್ತೀನಿ. ಸೊ ಗೈಸ್, ಮಲ್ಲೇಶ್ವರಂಗೆ ಬಂದಿದ್ದೀನಿ, ಇಲ್ಲಿ ಡ್ರಾಪ್ ಮಾಡಿದ್ದೀನಿ ವಯಸ್ಸಾದವರು. ಸೊ ಒಂದು 10 ನಿಮಿಷ ಕಾಲು ಗಂಟೆ ವೆಯ್ಟ್ ಮಾಡಿರಿ, ಮತ್ತೆ ರಿಟರ್ನ್ ಕರ್ಕೊಂಡು ಹೋಗ್ರಿ ಅಂದರು. ಸರಿ ಆಯ್ತು ಸರ್ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಒಂದು ನಿಮಿಷ ಇದು ತೋರಿಸ್ತೀನಿ ಇವಾಗ ನಮ್ಮ ಏರಿಯಾದಿಂದ ಕರ್ಕೊಂಬಂದಿರೋದು ಎಷ್ಟಾಗಿದೆ ಅಂತ. ಸೊ ನೋಡಿ, 391. ಮತ್ತು ರಿಟರ್ನ್ ಸೇಮ್ ಬಾಡಿಗೆ ಸಿಗುತ್ತೆ. ಅವ್ರನ್ನೇ ಕರ್ಕೊಂಡು ಹೋಗ್ತೀನಿ. ಸೊ ಪರವಾಗಿಲ್ಲ, ಇವತ್ತು ಈ ಥರ ಯಾರಾದರೂ ವೆಯ್ಟ್ ಮಾಡಿರಿ ಅಂದರೆ ವೆಯ್ಟ್ ಮಾಡಿ ಕರ್ಕೊಂಡು ಹೋಗ್ರಿ. ಯಾಕಂದರೆ ಬೇರೆ ಜಾಗದಲ್ಲಿ ಹೋಗಿ ನೀವು ಡ್ರಾಪ್ ಆದಮೇಲೆ ಬರಲ್ಲ ಅಂದ್ಬಿಟ್ಟು ಹೋಗಿ ಅಲ್ಲಿ ಸುಮ್ಮನೆ ಅರ್ಧ ಗಂಟೆ 1 ಅವರ್ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಈ ಥರ ಕರ್ಕೊಂಡು ಹೋಗೋದು ಬೆಸ್ಟು. ಸೊ ಮತ್ತು ಇವ್ರನ್ನ ಡ್ರಾಪ್ ಮಾಡಿದ್ಮೇಲೆ ಸಿಗ್ತೀನಿ, ಎಷ್ಟು ಆಯಿತು ಏನಂತ ವೆಯ್ಟ್ ಮಾಡ್ತೀನಿ. ಒಂದು ಕಾಲು ಗಂಟೆ ಅಂತ ಹೇಳಿದ್ದಾರೆ, ಒಂದು 10 ನಿಮಿಷ ಆ ಕಡೆ ಈ ಕಡೆ ಆಗುತ್ತೆ.
391 391 782 ರೂಪಾಯಿ ಆಯಿತು. 780 ರೂಪಾಯಿ ಹಾಕ್ಸ್ಕೊಂಡೆ. ಸೊ ಇವಾಗ ಮನೆ ಹತ್ರನೇ ಇದ್ದೀನಿ, ನಾಷ್ಟ ಮಾಡ್ಕೊಂಡು ಮನೇಲಿ ತಿರ್ಗಾ ಡ್ಯೂಟಿ ಮಾಡ್ತೀನಿ. ಇವಾಗ ಟೈಮ್ ಬಂದು 9:30 ಹೆಚ್ಚು ಕಮ್ಮಿ. ನಮ್ಮ ಮನೆಗೆ ಹೋಗಿ ನಾಷ್ಟ ಮಾಡೋಷ್ಟಕ್ಕೆ 10 ಗಂಟೆ. ನಾಷ್ಟ ಮಾಡಿಕೊಂಡು ಡ್ಯೂಟಿ ಮಾಡ್ತೀನಿ ತಿರ್ಗಾ. ಸೊ ಮನೆಗೆ ಹೋಗ್ತೀನಿ ಇವಾಗ. ಸೊ ಮತ್ತೆ ಊಟ ಮಾಡಾದ್ಮೇಲೆ ಬಾಡಿಗೆ ಸಿಕ್ಕಿದ ಮೇಲೆ ಅವಾಗ ಸಿಗ್ತೀನಿ ಮತ್ತೆ ತಿರ್ಗಾ ನಿಮ್ಗೆ. ಇವಾಗ ಹೆಚ್ಚು ಕಮ್ಮಿ 1 ಅವರ್ ಆಗುತ್ತೆ ನಾಷ್ಟ ಮಾಡಿಕೊಂಡು ಮತ್ತೆ ತಿರ್ಗಾ ಮನೆಗೆ ಹೋದರೆ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಬನ್ನಿ ಆಯ್ತು, ಹೋಗೋಣ ಮನೆಗೆ. ಸೊ ಗೈಸ್, ಬಾಡಿಗೆ ಬಿತ್ತು, ಇಲ್ಲೇ ಲೋಕಲ್ ಬಾಡಿಗೆ ಬಿದ್ದಿದೆ, ಹೊಡ್ಕೊಂಡಿದ್ದೀನಿ ಊಬರಲ್ಲಿ. ನಮ್ಮ ಗಾಡಿ ನೋಡಿ. ಊಟ ಆಯಿತು ಮನೇಲಿ, ಊಟ ಮಾಡಿಕೊಂಡು ಹೊರಡ್ತಾ ಇದ್ದೀನಿ. ಎಲ್ಲವರ ನೋಡೋಣ, ಫಸ್ಟ್ ಕಸ್ಟಮರ್ ಎಲ್ಲವ್ರಂತ ನೋಡೋಣ. ಇಲ್ಲೇ ಪಕ್ಕದಲ್ಲೇ ಅವರೇ, ಹತ್ರನೇ ಡ್ಯೂಟಿ ಡ್ರಾಪ್ ಮಾಡಿದ್ಮೇಲೆ ತೋರಿಸ್ತೀನಿ. 45 ಇವಾಗ ಹೊಡ್ಕೊಂಬಂದಿದ್ದು 45 ರೂಪಾಯಿ ಕೊಟ್ಟರು. ಸೊ ನೋಡೋಣ, ಟೈಮ್ ಆಯಿತು, ಪೀಕ್ ಅವರ್ ಟೈಮ್ ಆಯಿತು. ಇವಾಗ ಜಾಸ್ತಿ ಬೀಳಲ್ಲ ಇವಾಗ ಡ್ಯೂಟಿ. ಓಲಾದಲ್ಲಿ ಹೊಡ್ಕೊಬಂದೆ ಇವಾಗ 76 ರೂಪಾಯಿ. ಪರವಾಗಿಲ್ಲ, ಬೀಳ್ತವೆ ಡ್ಯೂಟಿಗಳು. ಮನೇಲಿ ನಾಷ್ಟ ಮಾಡ್ಕೊಂಬಂದ್ಮೇಲೆ ಒಂದೇ ಒಂದು ಡ್ಯೂಟಿ ಮಾಡಿದ್ದೀನಿ. ಇವಾಗ ಟೈಮ್ ಬಂದು 12:15. ಒಂದೇ ಡ್ಯೂಟಿ ಮಾಡಿದ್ದೀನಿ 70 ರೂಪಾಯಿದು. ತಿರ್ಗಿ ಡ್ಯೂಟಿ ಮಾಡಿಲ್ಲ, ನಿದ್ದೆ ಬರ್ತೈತೆ, ಡ್ಯೂಟಿನೇ ಬರ್ತಾ ಇಲ್ಲ ಯಾವುದು. ಸೈಲೆಂಟಾಗಿದೆ ನೋಡಿ, ಸುಮ್ಮನೆ ಕೂತ್ಬಿಟ್ಟಿದ್ದೀನಿ. ಟೈಮ್ ನೋಡಿ, ನಾನು ಇಷ್ಟೊತ್ತಿಗೆ ಚೆನ್ನಾಗಿ ಆಗುತ್ತೆ ಅಂದ್ಕೊಂಡೆ. ಬೆಳಗ್ಗೆ ಆಗಿರೋ ಲೆಕ್ಕ ನೋಡಿಕೊಂಡ್ರೆ ಇಷ್ಟೊತ್ತಿಗೆ ಚೆನ್ನಾಗಿ ಆಗುತ್ತೆ ಅಂದ್ಕೊಂಡೆ. ನೋಡಿದ್ರೆ ನಾಷ್ಟ ಮಾಡಿದ್ಮೇಲೆ ಡ್ಯೂಟಿನೇ ಇಲ್ಲ, ನಿದ್ದೆ ಹೊಡಿತಾ ಇದ್ದೀನಿ. ಫುಲ್ಲು ಮೊಬೈಲ್ ನೋಡಿ ನೋಡಿ ಚಾರ್ಜ್ ಖಾಲಿ ಆಗೋಯ್ತು. ಆದರೂ ಡ್ಯೂಟಿ ಬರ್ತಾ ಇಲ್ಲ. ನೋಡೋಣ, ಮಧ್ಯಾಹ್ನ ಮೇಲಾದರೂ ಏನಾದರೂ ಬಂದರೆ ಬರ್ಬೋದು. ಕಾರಣ ಏನು ಮಾಡೋಕ್ಕಾಗಲ್ಲ, ಒಂದಿನ ಹಂಗಿರುತ್ತೆ, ಒಂದಿನ ಹಿಂಗಿರುತ್ತೆ. ಸಿಕ್ಕಿದೆ ಯಾವಾಗ ಇವಾಗ. ಎಷ್ಟು ತೋರಿಸ್ತಾ ಇತ್ತು ಅಮೌಂಟ್ ಕರೆಕ್ಟಾಗಿ ನೋಡಿಲ್ಲ, 170 180 ತೋರಿಸ್ತಾ ಇತ್ತು, ಎತ್ಕೊಂಡಿದ್ದೀನಿ. ಬನ್ನಿ ಆಯಿತು, ಡ್ರಾಪ್ ಮಾಡೋಣ.
160 ರೂಪಾಯಿ, 11 ಕಿಲೋಮೀಟ್ರು ಕಮ್ಮಿ ಆಗೋಯ್ತು. ನೋಡೋಣ ಇದರಲ್ಲಿ ಎಷ್ಟು ಕೊಡ್ತಾನಂತ. ಒಬ್ಬರನ್ನು ಕೊಡ್ಬೋದು ಜಾಸ್ತಿ. ಇವಾಗ ಪ್ಯಾಸೆಂಜರಿಂದ ಕಮ್ಮಿ ಬಿದ್ದಿದೆ, ಇವನು ಎಷ್ಟು ಕೊಡ್ತಾನೋ ನೋಡೋಣ. ಫಸ್ಟ್ ಇವಾಗ ಚೆಕ್ ಮಾಡೋಣ. ಹಾಂ, ಪರವಾಗಿಲ್ಲ, 177 ರೂಪಾಯಿ ಕೊಟ್ಟ. ಬಟ್ ಒಂದೊಂದು ಸತಿ ಊಬರ್ ಅವ್ನು ಹಾಕಿ ಕೊಡ್ತಾನೆ. ಸೊ ಟೈಮ್ ಬಂದು 2 ಗಂಟೆ ಆಯಿತು. ಫಸ್ಟು ಊಟ ಮಾಡ್ಕೊಳ್ಳೋಣ, ಹೊಟ್ಟೆ ಹಸಿತೈತೆ. ಊಟ ಮಾಡ್ಕೊಂಡು ಸಿಗ್ತೀನಿ ಮತ್ತೆ. ಓ, ಜಯನಗರ ಇವಾಗ ಡ್ಯೂಟಿ ಬೀಳ್ತವೆ, ಸೀತಾ ಸರ್ಕಲ್ಲು. ಊಟ ಮಾಡಿಕೊಂಡು ಡ್ಯೂಟಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇಲ್ಲ ಮನೆ ಕಡೆ ಯಾವುದಾದ್ರೂ ಬಿದ್ದರೆ ಹಾಕ್ಕೊಂಡು ಹೋಗ್ಬಿಡ್ತೀನಿ. ಇಲ್ಲೇ ಮುಂದೆ ಇದೆ ಹೋಟ್ಲೆಲ್ಲ, ಊಟ ಮಾಡ್ಕೊತೀನಿ ಫಸ್ಟ್ ಯಾವುದಕ್ಕೂ. ಆಮೇಲೆ ಊಟ ಆದಮೇಲೆ ಒಂದು ಬಾಡಿಗೆ ಸಿಕ್ಕಿದೆ ಕೆಂಗೇರಿ ಸೈಡೆ. ನೋಡಿ ನೋಡ್ಕೊಂಡಿದ್ದೀನಿ. ಕಸ್ಟಮರು ಬರೋ ರೋಡಲ್ಲೇ ಸ್ಕೂಲ್ ಮಕ್ಕಳನ್ನ ಕರ್ಕೊಂಡು ಪಿಕ್ ಮಾಡ್ಕೊಂಡು ಹೋಗ್ಬೇಕಂದ್ರು. ಸರಿ ಅಂದೆ. ಸ್ಕೂಲ್ಗೆ ಹೋಗೋರೆ, ಹೋಗ್ಬಿಟ್ಟು ಮತ್ತೆ ಅಲ್ಲಿ ತರಕಾರಿ ವ್ಯಾಪಾರ ಮಾಡ್ತಾರೆ. ನಾ ಕಾಯ್ತಾ ಇದ್ದೀನಿ ಇಲ್ಲಿ. ಆ ಮಗುನ ಕರ್ಕೊಂಬಂದು ತರಕಾರಿ ವ್ಯಾಪಾರ ಮಾಡ್ತಾರೆ, ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಏನು ಮಾಡೋಕ್ಕಾಗಲ್ಲ, ಒಂದು 5 ನಿಮಿಷ ನಿಂತ್ಕೊಳ್ಳೋಣ. ನಮ್ಮ ಸೈಡೇ ಬಿದ್ದಿದೆ, ನೋಡೋಣ. 13 ಕಿಲೋಮೀಟ್ರು, 13 ಕಿಲೋಮೀಟ್ರಿಗೆ 241 ರೂಪಾಯಿ ಕೊಟ್ಟವನು. ಸೊ 3 ಗಂಟೆ ಆಯಿತು, 3 ಗಂಟೆ ಆಯಿತು ಟೈಮು. ಉಪ್ಸಾರು ಮುದ್ದೆ ಆ ಫ್ರೈಸ್ ತಿಂದೆ, ಅದೇ ಒಂಥರ ಫುಲ್ ಆಗ್ಬಿಟ್ಟಾಯ್ತು. ಸೊ ಗೈಸ್, 7 ಗಂಟೆ ಆಯಿತು ಟೈಮು. ಟಾರ್ಗೆಟ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಅದಕ್ಕೆ ಟಾರ್ಗೆಟ್ ಮುಗಿಸ್ಕೊಂಡೇ ಹೋಗೋಣ ಅಂತ ಕಾಯ್ತಾ ಇದ್ದೀನಿ. ಯಾವುದಾದ್ರೂ ಇನ್ನೊಂದು ಬಾಡಿಗೆ ಯಾವುದಾದ್ರು ಬಿದ್ದರೆ ಟಾರ್ಗೆಟ್ ಕಂಪ್ಲೀಟ್ ಆಗುತ್ತೆ. ಟಾರ್ಗೆಟ್ ಮುಗಿಸ್ಕೊಂಡು ಮನೆಗೆ ಹೋಗ್ತೀನಿ. ಬೆಳಗ್ಗೆ ನೋಡಿ 5 ಗಂಟೆಗೆ ಮನೆ ಬಿಟ್ಟಿದ್ದೆ, 6 ಗಂಟೆವರೆಗೂ ಯಾವುದೇ ಡ್ಯೂಟಿ ಬಂದಿಲ್ಲ. ಟೀ ಕುಡ್ಕೊಂಡು ಆರಾಮಾಗಿದ್ದೆ. 6 ಗಂಟೆ ಮೇಲೆ ಡ್ಯೂಟಿ ಮಾಡಿದ್ದು. 6 ಗಂಟೆಯಿಂದ 6 ಗಂಟೆಗೆ 12 ಅವರು. ಇವಾಗ 13 ಅವರ್ ಆಯಿತು. ಟಾರ್ಗೆಟ್ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ನೋಡೋಣ. ಅದರಲ್ಲಿ ಬೇರೆ ಎರಡು ಬಾಡಿಗೆ ಕ್ಯಾನ್ಸಲ್ ಆಗೋಯ್ತು ಇವತ್ತು, ಬೇಜಾರಾಗೋಯ್ತು. ನಾನು 1.5 ಕಿಲೋಮೀಟ್ರ್ 1 ಕಿಲೋಮೀಟ್ರ್ ಹೋದ್ಮೇಲೆ ಅಲ್ಲಿ ಹೋಗಿ ಒಂದು 5 ನಿಮಿಷ ವೆಯ್ಟ್ ಮಾಡ್ತೀನಿ, ಫೋನ್ ಮಾಡ್ತೀನಿ, ಫೋನ್ ಪಿಕ್ ಮಾಡಲ್ಲ. ಅದಾದಮೇಲೆ ಮತ್ತೆ ಇನ್ನೂ ತಿರ್ಗಾ ತಿರ್ಗಾ ಫೋನ್ ಮಾಡ್ತೀನಿ, ಅವಾಗ ಫೋನ್ ರಿಸೀವ್ ಮಾಡಿಬಿಟ್ಟು ಇಲ್ಲ ನಾವು ಸ್ವಿಚ್ ಆಫ್ ಆಗಿದೆ, ಬುಕ್ ಮಾಡಿದ್ವಿ, ಸ್ವಿಚ್ ಆಫ್ ಆಗಿಬಿಟ್ಟಿದೆ ಫೋನು, ಕ್ಯಾನ್ಸಲ್ ಮಾಡೋಕ್ಕಾಗಿಲ್ಲ ಅಂದ್ಬಿಟ್ಟು ಅಂತಾರೆ. ಇಲ್ಲ ಮೇಡಮ್ ರಿಂಗ್ ಆಗಿದೆ ಫೋನ್ ಅಂತೀನಿ, ಇಲ್ಲ ಸರ್ ಸ್ವಿಚ್ ಆಫ್ ಆಗಿತ್ತು ಇವಾಗ ಆನ್ ಮಾಡಿದ್ದೀನಿ ಅಂತಾರೆ. ಏನು ಮಾಡೋದು ಏನು ಹೇಳೋದಂತ ಗೊತ್ತಾಗ್ತಿಲ್ಲ. ಸರಿ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿಕೊಂಡು ಸುಮ್ಮನೆ ಬಂದೆ. ಈ ಥರ ಅವಾಗವಾಗ ನಡೀತಾ ಇರ್ತದೆ, ಎಲ್ರಿಗೂ ನಡೀತದೆ, ನನಗಂತಲ್ಲ ಎಲ್ಲ ಆಟೋದವ್ರಿಗೂ ನಡೀತದೆ. ಬಟ್ ಅವ್ರು ಏಂತಕ್ಕೆ ಬುಕ್ ಮಾಡ್ತಾರೋ ಏಂತಕ್ಕೆ ಸುಮ್ಮನೆ ಇರ್ತಾರೋ ಗೊತ್ತಾಗ್ತಿಲ್ಲ. ಸೊ ನೋಡೋಣ, ಏನು ಮಾಡೋಕ್ಕಾಗಲ್ಲ, ಮುಗಿಸ್ಕೊಂಡು ಹೋಗೋಣ. ಸೊ ಮನೆಗೆ ಹೋಗಿ ಸಿಗ್ತೀನಿ ಮತ್ತೆ ತಿರ್ಗಾ. ಇವಾಗ ಕೆಂಗೇರಿ ರೈಲ್ವೆ ಸ್ಟೇಷನ್ ಹತ್ರ ಇದ್ದೀನಿ. ಯಾವುದಾದ್ರೂ ಒಂದು ಟ್ರೈನ್ ಬಂದರೆ ಯಾವುದೋ ಒಂದು ಬಾಡಿಗೆ ಮಿಸ್ ಇಲ್ಲ ಸಿಗುತ್ತೆ ಈ ಟೈಮಲ್ಲಿ, ಹೊಡ್ಕೊಂಡು ಹೋಗ್ತೀನಿ. ಸೊ ಮನೆಗೆ ಹೋದ್ಮೇಲೆ ಸಿಗ್ತೀನಿ ಮತ್ತೆ ತಿರ್ಗಾ. ಅಕ್ಕಡ
దానికి వచ్చేది.
ఇంకా పైనే ఉండదా? ఆడ కనబడద్దా?
ఆడ ఉంటుంది, ఆడ చూడాలి.
ಅಲ್ಲಿ ಬರ್ತೈತೆ ನೋಡಿ ಇವಾಗ ನನ್ನ ಮಗಳು. ಸೊ ಗೈಸ್, ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ, ಮತ್ತೆ ನಾಳೆ ಸಿಗೋಣ. ಟಾರ್ಗೆಟ್ ಮುಗಿಸಿದ್ದೀನಿ, 8 ಗಂಟೆ ಕಂಪ್ಲೀಟ್ ಆಗಿದೆ ಟಾರ್ಗೆಟ್, ಬೆಳಗ್ಗೆ 5 ಗಂಟೆಯಿಂದ.